ಮಾರ್ಚ್ ಆರರಂದು ಶ್ರೀ ಮಡಿವಾಳ ಮಾಚಿದೇವ ಜನಜಾಗೃತಿ ಸಮಾವೇಶ. ತಾಲೂಕಿನ ಮಡಿವಾಳ ಜನಾಂಗವನ್ನ ಜನಜಾಗೃತಿಗೊಳಿಸುವ ದೃಷ್ಟಿಯಿಂದ ಶ್ರೀ ಮಡಿವಾಳ ಮಾಚಿದೇವ ಜನಜಾಗೃತಿ ಸಮಾವೇಶ ಕಾರ್ಯಕ್ರಮವನ್ನು ಇದೇ ಬುಧವಾರ ನಗರದ ವಾಸವಿ ಮಹಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ತಾಲೂಕು ಮಡಿವಾಳ ಸಂಘದ ಅಧ್ಯಕ್ಷ ಬುಡ್ನಹಟ್ಟಿ ಎಂ ನಾಗರಾಜ್ ತಿಳಿಸಿದ್ದಾರೆ. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಡಿವಾಳ ಸಮುದಾಯವು ಅತ್ಯಂತ ಹಿಂದುಳಿದ ಸಮುದಾಯವಾಗಿದ್ದು ಸಮುದಾಯದ ಜನರಲ್ಲಿ ಜಾಗೃತಿ ಮೂಡಿಸುವುದು ಅತ್ಯವಶ್ಯಕವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಆಧುನಿಕ ಶೈಲಿಯ ಹೊಡೆತಕ್ಕೆ ಸಿಲುಕಿ ಬಟ್ಟೆ ತೊಳೆಯುವ ಹಾಗೂ ಇಸ್ತ್ರಿ ಮಾಡುವ ಕಾಯಕದ ಕುಲಕಸುಬು ಮಾಯವಾಗುತ್ತಿದ್ದು, ಸಮುದಾಯದ ವಿದ್ಯಾವಂತ ಯುವ ಜನತೆಗೆ ಮೀಸಲಾತಿ ದೊರೆಯದೆ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿ ನಿರುದ್ಯೋಗಿಗಳಾಗಿ ಬದುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಗ್ರಾಮೀಣ ಭಾಗದ ಮಡಿವಾಳ ಸಮುದಾಯದ ಜನರು ಉದ್ಯೋಗವನ್ನ ಅರಸಿ ಪರ ಊರುಗಳಿಗೆ ವಲಸೆ ಹೋಗುವಂತಹ ಪರಿಸ್ಥಿತಿ ಬಂದೊದಗಿದೆ. ಈ ಎಲ್ಲ ದೃಷ್ಟಿಕೋನದಿಂದ ಜನರನ್ನ ಜಾಗೃತಿಗೊಳಿಸುವುದಲ್ಲದೆ ಸರ್ಕಾರಕ್ಕೆ ಮಡಿವಾಳ ಜನಾಂಗದ ಸ್ಥಿತಿಗತಿಗಳ ಬಗ್ಗೆ ಮನವರಿಕೆ ಮಾಡಿಕೊಡುವ ದೃಷ್ಟಿಯಿಂದ ಈ ಜನಜಾಗೃತಿ ಸಮಾವೇಶ ಹಮ್ಮಿಕೊಂಡಿದ್ದು, ಮಾರ್ಚ್ ಆರರಂದು ಬುಧವಾರದಂದು ನಗರ ಪ್ರವಾಸಿ ಮಂದಿರದಿಂದ ಪ್ರಮುಖ ಬೀದಿಗಳಲ್ಲಿ ವಾದ್ಯಗಳ ಮೂಲಕ ಬೆಳ್ಳಿ ರಥದಲ್ಲಿ ಮಡಿವಾಳ ಮಾಚಿದೇವ ಮೂರ್ತಿಯ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಮಡಿವಾಳ ಮಾಚಿದೇವ ಮಹಾಸಂಸ್ಥಾನ ಮಠದ ಡಾಕ್ಟರ್ ಬಸವ ಮಾಚಿದೇವ ಮಹಾಸ್ವಾಮಿಗಳು ವಹಿಸಲಿದ್ದು, ಉದ್ಘಾಟನೆಯನ್ನ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಟಿ ರಘುಮೂರ್ತಿ ನೆರವೇರಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತಾಲೂಕು ಮಡಿವಾಳ ಸಮಾಜದ ಅಧ್ಯಕ್ಷ ಬುಡ್ನಹಟ್ಟಿ ಎಂ ನಾಗರಾಜ್, ಮಡಿವಾಳ ಮಾಚಿದೇವರ ವಿಶೇಷ ಉಪನ್ಯಾಸ ಹಾಗೂ ಜೀವನ ಕೌಶಲ್ಯ ತರಬೇತುದಾರರಾದ ಜಿಎಸ್ ರಾಜಶೇಖರ್ ನೀಡಲಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್, ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ, ಮಡಿವಾಳ ಸಮುದಾಯದ ರಾಜ್ಯಾಧ್ಯಕ್ಷ ಸಿ ನಂಜಪ್ಪ, ಜಿಲ್ಲಾಧ್ಯಕ್ಷ ರಾಮಪ್ಪ ಆರ್ ರಘು ಕೌಟುಲ್ಯ ಭಾಗವಹಿಸಲಿದ್ದು, ಕಾರ್ಯಕ್ರಮದಲ್ಲಿ ತಾಲೂಕು ಮಡಿವಾಳ ಸಮಾಜದ ಗೌರವಾಧ್ಯಕ್ಷ ಎನ್ ಮಂಜುನಾಥ್, ಅಧ್ಯಕ್ಷರಾದ ಬುಡ್ನಹಟ್ಟಿ ನಾಗರಾಜ್, ಉಪಾಧ್ಯಕ್ಷ ಪುಟ್ಟಲಿಂಗಪ್ಪ, ಕಾರ್ಯದರ್ಶಿ ಬಿಸಿ ಕುಶಾಲಪ್ಪ, ಸಹ ಕಾರ್ಯದರ್ಶಿ ವಿ ವಿಜಯ್, ಖಜಾಂಚಿ ಆರ್ಟ್ಸನ್ ಪ್ರಕಾಶ್ ಉಪಸ್ಥಿತರಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಮಡಿವಾಳ ಸಮಾಜದ ಗೌರವಾಧ್ಯಕ್ಷ ಮಂಜುನಾಥ್, ನಗರಂಗೆರೆ ತಿಪ್ಪು, ವಿಜಯಪ್ಪ, ನಾಗರಾಜ್ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
Madivala ಸಂಘದ ವತಿಯಿಂದ ಎಲ್ಲ ಏನು ಹೇಳಿದೆ, ಮಡಿವಾಳ ಸಂಘ, ತಾಲೂಕು ಸಂಘ, ಯುವಕ ಸಂಘ ಮತ್ತು ನೌಕರ ಸಂಘ, ಮಹಿಳಾ ಸಂಘ ಮತ್ತು ಯುವ ವೇದಿಕೆ ಸಂಯುಕ್ತ ಸಂಯುಕ್ತ ಆಶ್ರಯದಲ್ಲಿ ನಡೀತಕ್ಕಂಥ ಆರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬೆಳೆ ರಂದು ನಡೀತಕ್ಕಂಥ ಮಡಿವಾಳ ಜಾಗೃತಿ ಸಮಾವೇಶಕ್ಕೆ ಈ ಪೂರ್ವಭಾವಿ ಸಭೆಯನ್ನು ಕರೆದು ಈ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸ್ತಕ್ಕಂಥ ಚಳ್ಳಕೆರೆ ತಾಲೂಕು ಮಡಿವಾಳ ಸಂಘದ ಅಧ್ಯಕ್ಷ ನಾಗರಾಜ್ ನಾಗರಾಜ್ ಅವರೇ ಹಾಗೂ ಯುವ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಅವರೇ ಹಾಗೂ ನಗರಂಗೆರೆ ತಿಪ್ಪು ಅವರೇ, ನಮ್ಮ ಸಹಕಾರ್ಯದರ್ಶಿ ಆಗಿರ್ತಕ್ಕಂಥ ವಿಜಯ್ ಅವರೇ, ನಮ್ಮ ಸುರೇಶ್ ಅವರೇ, ಸದಸ್ಯರಾಗ್ತಕ್ಕಂಥ ಹಾಗೆ ನಮ್ಮ ರಾಜು ಅವರೇ ಮುಖಂಡರಾಗ್ತಕ್ಕಂಥ ಎಲ್ಲ ಇನ್ನೂ ಅನೇಕ ಜನ ಬರಬೇಕಾಗಿತ್ತು, ಕಾರಣದಿಂದ ಬಂದಿಲ್ಲ. ಮುಂದೆ ಬೆಳಗ್ಗೆ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ವತಿಯಿಂದ ಅನೇಕ ಜನಜಾಗೃತಿಯಾಗಿ ನಮ್ಮ ಮಡಿವಾಳ ಜನಾಂಗದವರು ತಾಲೂಕಿನಾದ್ಯಂತ ನಾ ಯಾರು ಕಾಂಪ್ಲೆಕ್ಸ್ ಮುಟ್ಟಿಲ್ಲೋ ಅವರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜನಜಾಗೃತಿಯ ವಿಶೇಷವಾಗಿ ನಾಗರಾಜ್ ಹೇಳ್ದಂಗೆ ಎಸ್ಸಿಗೆ ಸೇರ್ಪಡೆ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ. ತದನಂತರ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಇದೆ, ರಾಜಕೀಯವಾಗಿ ಕೊರತೆ ಇದೆ, ಇವನ್ನೆಲ್ಲ ಸರಿದೂಗಿಸ್ತಕ್ಕಂಥ ಒಂದು ಮನೋಭಾವದಿಂದ ನಮ್ಮ ಮಡಿವಾಳ ಮಾಸಿ ಮಹಾಪ್ರಭುಗಳ ಆ ಆಶೀರ್ವಾದಗಳೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ರಾಜ್ಯಾಧ್ಯಕ್ಷರಾದ ನಂಜಪ್ಪನವರು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ, ಹಾಗೆ ನಮ್ಮ ಶಾಸಕರು ರಘುಮೂರ್ತಿ ಶಾಸಕರು ಬರ್ತಿದ್ದಾರೆ, ಹಾಗೆ ಡಿಸ್ಟ್ರಿಕ್ಟ್ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಸುಧಾಕರ್ ಸಾಹೇಬರನ್ನು ಆಹ್ವಾನ ಮಾಡಿದ್ದೀವಿ. ಇನ್ನು ಅನೇಕ ಗಣ್ಯ ಗಣ್ಯಾತಿ ಗಣ್ಯರು ವೀರೇಂದ್ರ ಪಪ್ಪಿ ಅವರು ಬರ್ತಿದ್ದಾರೆ.
ವೀರೇಂದ್ರ ವೀರೇಂದ್ರ.
ಹಾಗೆ ಇನ್ನೂ ಅನೇಕ ಗಣ್ಯಾತಿ ಗಣ್ಯಗಳನ್ನು ಆಹ್ವಾನ ಮಾಡಿದ್ದೀವಿ. ಅವರೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ನಮ್ಮ ಬಡವ ಒಂದು ಸಮಾಜದ ಅಭಿವೃದ್ಧಿಗೆ ಅವರೆಲ್ಲ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಆಗುವಗಳಿಗೆ ಅವರೆಲ್ಲ ನಮಗೆ ಬೆಂಬಲವಾಗಿ ನಿಂತು ನಮ್ಮ ಸಮಾಜವನ್ನು ಎತ್ತಿ ತೋರಿಸ್ಬೇಕಂತ ಒಂದು ಇದ ಹಿತದೃಷ್ಟಿಯಿಂದ ನಮ್ಮ ತಾಲೂಕಿನಾದ್ಯಂತ ಸಂಚಾರ ಮಾಡತಕ್ಕಂಥ ಎಲ್ಲ ಯುವಕ ಮಿತ್ರರಿಗೂ ಅಂತ ಈ ಒಂದು ಕಾರ್ಯಕ್ರಮದ ಪಥಕದ ಮಿತ್ರರೇ, ಅತಿ ತುರ್ತಾಗಿ ನಮ್ಮ ಜನಾಂಗವನ್ನು ಎಸ್ಸಿಗೆ ಸೇರ್ಪಡೆ ಸಲುವಾಗಿ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ. ಈ ಕಾರಣದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮ ತಾಲೂಕಿನಲ್ಲಿ ಯಾರನ್ನ ಕಾಂಪ್ಲೆಕ್ಸ್ ಮುಟ್ಟಿಲ್ಲ ಅವರೆಲ್ಲರೂ ಬಂದು ಯುವಕರಾಗಿರ್ಬೋದು, ಸರ್ಕಾರಿ ನೌಕರರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಎಲ್ಲ ಮತ್ತೆ ಇಸ್ತ್ರಿ ಮಾಡೋದಂತ ಇವರಾಗಿರ್ಬೋದು, ಅಂಗಡಿಯರಾಗಿರ್ಬೋದು, ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಪ್ರವಾಸಿ ಮಂದಿರದಿಂದ ನಾಳೆ ಏನು ಆರನೇ ತಾರೀಕು ಬೆಳಗ್ಗೆ ಹೊರಟಿದ ಇಲ್ಲಿ ಹತ್ತು ಗಂಟೆಗೆ ಬಂದು ಎಲ್ಲ ಸೇರ್ಪಡೆಯಾಗಿ ಇಲ್ಲಿಂದ ಮೆರವಣಿಗೆ ಹೊರಟು ಸರ್ಕಲ್ನಿಂದ ವಾಸಿ ಮಾಲಿಗೆ ತಲುಪಿ ಅಲ್ಲಿ ನಾ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ.